ಡೊನಾಲ್ಡ್ ಟ್ರಂಪ್ ತೆಗೆದುಕೊಳ್ಳೋ ನಿರ್ಧಾರಗಳಲ್ಲಿ, ಮಾಡುವ ನೇಮಕಾತಿಗಳಲ್ಲಿ ಅಚ್ಚರಿ, ಆಘಾತ ಇಲ್ಲದೆ ಇದ್ರೆ ಅದೊಂದು ಆಶ್ಚರ್ಯ. ಆದರೆ ಟ್ರಂಪ್ ಈಗ ಮಾಡಿರುವ ನೇಮಕಾತಿ ಎದುರಾಳಿ ಡೆಮೊಕ್ರಾಟರು ಮಾತ್ರವಲ್ಲ, ಅವರದ್ದೇ ಕಡೆಯವರನ್ನು ಬೆಚ್ಚಿ ಬೀಳಿಸಿದೆ. ಇದೆಂತ ನೇಮಕಾತಿ? ಇದು ದೇಶಕ್ಕೆ ಭಾರೀ ಅಪಾಯಕಾರಿ, ಕೂಡಲೇ ಇದನ್ನ ತಡಿಬೇಕು ಅಂತ ಟ್ರಂಪ್ ಜೊತೆ ಈ ಮೊದಲು ಮಹತ್ವದ ಹುದ್ದೆ ನಿಭಾಯಿಸಿದವರೇ ಎಚ್ಚರಿಕೆ ನೀಡಿದ್ದಾರೆ. ಹಾಗಾದ್ರೆ ಯಾವುದೇ ನೇಮಕಾತಿ? ಯಾರೀ Kash Patel? ಅವರ ನೇಮಕಾತಿ ಇಷ್ಟು ದೊಡ್ಡ ವಿವಾದ ಆಗಿರೋದು ಹೇಗೆ? ಅಮೆರಿಕ ಅಧ್ಯಕ್ಷರಾಗಿ ಚುನಾಯಿತರಾಗಿರುವ ಡೊನಾಲ್ಡ್ ಟ್ರಂಪ್ ತಮ್ಮ ನಂಬಿಗಸ್ತ ಭಾರತೀಯ ಮೂಲದ Kash Patel ಅವರನ್ನ ಎಫ್ಬಿಐ ಅಂದ್ರೆ ಫೆಡರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ನ ನಿರ್ದೇಶಕ ಸ್ಥಾನಕ್ಕೆ ಹೆಸರಿಸಿದ್ದಾರೆ. ಇದರೊಂದಿಗೆ Kash Patel ಟ್ರಂಪ್ ಸರ್ಕಾರದ ಅತ್ಯುನ್ನತ ಶ್ರೇಣಿಯ ಹುದ್ದೆಗೆ ಆಯ್ಕೆಯಾಗಿರುವ ಭಾರತೀಯ ಮೂಲದ ವ್ಯಕ್ತಿ ಆದಂತಾಗಿದೆ. ಇದೇ ವೇಳೆ ಕಶ್ ಅವರನ್ನ ಎಫ್ಬಿಐ ಮುಖ್ಯಸ್ಥನ ಹುದ್ದೆಗೆ ನಾಮನಿರ್ದೇಶನ ಮಾಡಿರೋದಕ್ಕೆ ವ್ಯಾಪಕ ಟೀಕೆಯೂ ವ್ಯಕ್ತವಾಗಿದೆ. Kash Patel ಅವರು ಫೆಡರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ನ ಮುಂದಿನ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಲಿದ್ದಾರೆ ಅಂತ ಪ್ರಕಟಿಸೋಕೆ ಹೆಮ್ಮೆ ಅಂತ ಅನ್ಸತ್ತೆ. ಕಶ್ ಒಬ್ಬ ಪ್ರತಿಭಾವಂತ ವಕೀಲ, ತನಿಖಾಧಿಕಾರಿ ಹಾಗೂ ಅಮೆರಿಕ ಮೊದಲು ಎಂಬ ಭಾವನೆಯನ್ನ ಹೊಂದಿದವರು. ಭ್ರಷ್ಟಾಚಾರ ಬಯಲಿಗೆಳೆಯುವಲ್ಲಿ, ನ್ಯಾಯ ಸಂರಕ್ಷಣೆಯಲ್ಲಿ ಮತ್ತು ಅಮೆರಿಕದ ಜನರನ್ನ ಸಂರಕ್ಷಿಸುವಲ್ಲಿ ತಮ್ಮ ವೃತ್ತಿ ಜೀವನ ಸವೆಸಿದವರು ಅಂತ ಟ್ರಂಪ್ ತಮ್ಮ ಟ್ರುತ್ ಸೋಷಿಯಲ್ ಖಾತೆಯಲ್ಲಿ ಕೊಂಡಾಡಿದ್ದಾರೆ. ನಲವತ್ನಾಲ್ಕು ವರ್ಷದ Kash Patel ಎರಡ್ ಸಾವಿರದ ಹದಿನೇಳರಲ್ಲಿ ಟ್ರಂಪ್ ಆಡಳಿತದ ಕೊನೆಯ ಕೆಲವು ವಾರಗಳಲ್ಲಿ ಅಮೆರಿಕ ರಕ್ಷಣಾ ಕಾರ್ಯದರ್ಶಿಯ ಸಿಬ್ಬಂದಿ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿದ್ರು. ರಷ್ಯಾ ಹುಸಿ ಬೆದರಿಕೆ ಅನಾವರಣ ಮಾಡುವಲ್ಲಿ ಅವರ ಪಾತ್ರ ಮಹತ್ವದ್ದು. ಸತ್ಯದ ಪರ ವಕೀಲರಾಗಿ, ಸಂವಿಧಾನದ ಪರವಾಗಿ ಸದಾ ನಿಂತವರು. ನನ್ನ ಮೊದಲ ಅವಧಿಯಲ್ಲಿ ಕಶ್ ರಕ್ಷಣಾ ವಿಭಾಗದ ಸಿಬ್ಬಂದಿ ಮುಖ್ಯಸ್ಥರಾಗಿ, ರಾಷ್ಟ್ರೀಯ ಗುಪ್ತಚರ ವಿಭಾಗದ ಉಪನಿರ್ದೇಶಕರಾಗಿ ಮತ್ತು ಭಯೋತ್ಪಾದನಾ ವಿರೋಧಿ ವಿಭಾಗದ ಹಿರಿಯ ನಿರ್ದೇಶಕರಾಗಿ ರಾಷ್ಟ್ರೀಯ ಭದ್ರತಾ ಮಂಡಳಿಯಲ್ಲಿ ನಂಬಲಸಾಧ್ಯ ಕೆಲಸ ಮಾಡಿದ್ದಾರೆ ಅಂತ ಟ್ರಂಪ್ ಶ್ಲಾಘಿಸಿದ್ದಾರೆ. ಎಫ್ಬಿಐ ಅಮೆರಿಕದಲ್ಲಿ ಹೆಚ್ಚುತ್ತಿರುವ ಅಪರಾಧಗಳನ್ನ ಕೊನೆಗಾಣಿಸಲಿದೆ, ವಲಸೆ ಕ್ರಿಮಿನಲ್ ಗ್ಯಾಂಗ್ಗಳನ್ನ ಕಿತ್ತಾಕಲಿದೆ ಮತ್ತು ಗಡಿಯಾದ್ಯಂತ ಮಾನವ ಮತ್ತು ಮಾದಕ ವಸ್ತು ಕಳ್ಳಸಾಗಣೆಯ ದುಷ್ಟ ಪಿಡುಗನ್ನ ಇಲ್ಲವಾಗಿಸಲಿದೆ. ಕಶ್ ಅವರು ಎಫ್ಬಿಐಗೆ ನಿಷ್ಠೆ, ಶೌರ್ಯ ಮತ್ತು ಸಮಗ್ರತೆಯನ್ನ ಮರಳಿ ತರೋಕೆ ಅಟಾರ್ನಿ ಜನರಲ್ ಪಾಮ್ ಬೋಂಡಿ ಅವರ ಅಡಿಯಲ್ಲಿ ಕೆಲಸ ಮಾಡ್ತಾರೆ ಅಂತ ಟ್ರಂಪ್ ಹೇಳಿದ್ದಾರೆ. ಯಾರು ಈ Kash Patel? ಕಶ್ಯಪ್ ಪ್ರಮೋದ್ ಪಟೇಲ್ ಅಥವಾ Kash Patel ಗುಜರಾತಿ ಮೂಲದವರಾಗಿದ್ದು ನ್ಯೂಯಾರ್ಕ್ನ ಲಾಂಗ್ ಐಲ್ಯಾಂಡ್ನಲ್ಲಿ ಜನಿಸಿದ್ರು. ರಿಚ್ಮಂಡ್ ವಿಶ್ವವಿದ್ಯಾನಿಲಯದಿಂದ ಕ್ರಿಮಿನಲ್ ಜಸ್ಟಿಸ್ನಲ್ಲಿ ಪದವಿ ಪೂರ್ವ ಓದಿದ ನಂತರ ಪೇಸ್ ವಿಶ್ವವಿದ್ಯಾನಿಲಯದಿಂದ ಕಾನೂನು ಪದವಿ ಪಡೆದ್ರು. ಅಲ್ಲದೆ ಯೂನಿವರ್ಸಿಟಿ ಕಾಲೇಜ್ ಲಂಡನ್ನಿಂದ ಅಂತಾರಾಷ್ಟ್ರೀಯ ಕಾನೂನಿನ ಪ್ರಮಾಣ ಪತ್ರ ಪಡೆದಿದ್ದಾರೆ. ಅವರು ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹದಿಮೂರರ ಅವಧಿಯಲ್ಲಿ ಫ್ಲೋರಿಡಾದಲ್ಲಿ ಕೌಂಟಿ ಮತ್ತು ಫೆಡರಲ್ ಪಬ್ಲಿಕ್ ಡಿಫೆಂಡರ್ ಆಗಿ ಕೆಲಸ ಮಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನ್ಯಾಯಾಂಗ ಇಲಾಖೆಗೆ ಟ್ರಯಲ್ ಅಟಾರ್ನಿಯಾಗಿ ಸೇರಿದ್ರು ಮತ್ತು ಅದೇ ವೇಳೆ ಜಂಟಿ ವಿಶೇಷ ಕಾರ್ಯಾಚರಣೆಗಳ ಕಮಾಂಡ್ಗೆ ಕಾನೂನು ಸಂಬಂಧಿ ಸೇವೆ ಸಲ್ಲಿಸಿದ್ರು. ಟ್ರಂಪ್ ಮೊದಲ ಅವಧಿಯಲ್ಲಿ Kash Patel ರಾಷ್ಟ್ರೀಯ ಗುಪ್ತಚರ ನಿರ್ದೇಶಕ ಮತ್ತು ರಕ್ಷಣಾ ಕಾರ್ಯದರ್ಶಿ ಇಬ್ಬರಿಗೂ ಸಲಹೆಗಾರರಾಗಿದ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಪಟೇಲ್ ಹೌಸ್ ಇಂಟೆಲಿಜೆನ್ಸ್ ಕಮಿಟಿಯ ನೇತೃತ್ವ ವಹಿಸಿದ್ದ ಪ್ರತಿನಿಧಿ ಡೆವಿನ್ ನ್ಯೂನ್ಸ್ಗೆ ಸಹಾಯಕರಾಗಿ ಸೇವೆ ಸಲ್ಲಿಸಿದ್ರು. ಟ್ರಂಪ್ನ ಎರಡ್ ಸಾವಿರದ ಹದಿನಾರರ ಪ್ರಚಾರದ ಬಗ್ಗೆ ಎಫ್ಬಿಐನ ರಷ್ಯಾ ತನಿಖೆಯ ಹಿಂದಿನ ವಂಚನೆ ಬಯಲುಗೊಳಿಸುವಲ್ಲಿ ಪಟೇಲ್ ಪ್ರಮುಖ ಪಾತ್ರ ವಹಿಸಿದ್ದರು. ಟ್ರಂಪ್ ಅವರ ಸಲಹೆಗಾರರಿಗೆ ವಾರಂಟ್ಗಳನ್ನು ನೀಡೋಕೆ ಎಫ್ಬಿಐ ವಿದೇಶಿ ಗುಪ್ತಚರ ಸೇವಾ ಕಾಯ್ದೆಯನ್ನು ದುರುಪಯೋಗ ಪಡಿಸಿಕೊಂಡಿದೆ ಅಂತ ಬಯಲು ಮಾಡಲಾಯಿತು. ಟ್ರಂಪ್ ವಿರುದ್ಧದ ತನಿಖೆಯ ಹಿಂದೆ ರಾಜಕೀಯವಿದೆ ಮತ್ತು ಟ್ರಂಪ್ ಪ್ರಚಾರದ ವಿರುದ್ಧವೇ ಸರ್ಕಾರ ಬೇಹುಗಾರಿಕೆ ನಡೆಸಿದೆ ಅಂತ ಆರೋಪಿಸಲಾಗಿತ್ತು. ಹೌಸ್ ಇಂಟೆಲಿಜೆನ್ಸ್ ಸಮಿತಿಯಲ್ಲಿನ ಪಟೇಲ್ ಕೆಲಸಕ್ಕಾಗಿಯೇ ಟ್ರಂಪ್ ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ತಮ್ಮ ಆಪ್ತ ವಲಯದ ಒಬ್ಬರು ಅಂತ ಅವರನ್ನ ನೋಡ್ತಿದ್ದಾರೆ. ಬೈಡೆನ್ ಅವಧಿಯಲ್ಲಿ ಅಮೆರಿಕದ ತನಿಖಾ ಸಂಸ್ಥೆಗಳ ಬಗ್ಗೆ ಟ್ರಂಪ್ ನಿರಂತರ ಆರೋಪ ಮಾಡ್ತಾ ಇದ್ದಾಗ ಅವರ ವಿರುದ್ಧ ಎಫ್ಬಿಐ ಪ್ರಕರಣ ದಾಖಲಿಸಿತ್ತು. ಫೆಡರಲ್ ಕಾನೂನಿನ ಉಲ್ಲಂಘನೆ, ಭಯೋತ್ಪಾದಕ ದಾಳಿಗಳು, ವಿದೇಶಿ ಬೇಹುಗಾರಿಕೆ ಮತ್ತಿತರ ಬೆದರಿಕೆಗಳಿಂದ ದೇಶವನ್ನು ರಕ್ಷಿಸೋಕೆ ಕಠಿಣ ನಿಯಮ ಜಾರಿಗೊಳಿಸುವ ಬಗ್ಗೆ ಪಟೇಲ್ ಈ ಮೊದಲೇ ಹೇಳಿದ್ರು. ಪಟೇಲ್ ಎಫ್ಬಿಐ ಅನ್ನ ಅಮೂಲಾಗ್ರವಾಗಿ ಕೂಲಂಕುಷವಾಗಿ ಬದಲಿಸಲಿದ್ದಾರೆ ಅಂತ ನಿರೀಕ್ಷಿಸಲಾಗಿದೆ. ಎಫ್ಬಿಐ ಪ್ರಧಾನ ಕಚೇರಿಯನ್ನ ವಾಷಿಂಗ್ಟನ್ನಿಂದ ಹೊರಗೆ ಸ್ಥಳಾಂತರಿಸೋದು ಮತ್ತು ಸಾಮಾನ್ಯ ಸಲಹೆಗಾರರ ಕಚೇರಿಯನ್ನ ಎಫ್ಬಿಐನಲ್ಲೇ ಅಡಕಗೊಳಿಸೋದು ಸೇರಿದಂತೆ ಹಲವಾರು ಸುಧಾರಣಾ ಕ್ರಮಗಳ ಬಗ್ಗೆನೂ ಅವರು ಹೇಳಿದ್ದಿದೆ. ಆದರೆ Kash Patel ಅವರನ್ನ ಎಫ್ಬಿಐ ನಿರ್ದೇಶಕರನ್ನಾಗಿ ನೇಮಿಸುವ ಟ್ರಂಪ್ ಘೋಷಣೆ ಬಗ್ಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಡೆಮೊಕ್ರಾಟ್ಗಳು ಮತ್ತು ಟ್ರಂಪ್ ಮೊದಲ ಅವಧಿಯ ಕೆಲವು ಮಾಜಿ ಅಧಿಕಾರಿಗಳು ಈ ನಿರ್ಧಾರಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ನಡುವೆನೇ ಪಟೇಲ್ ಅವರು ಸೆನೆಟ್ನಿಂದ ಸುಲಭವಾಗಿ ಆಯ್ಕೆಯಾಗಲಿದ್ದಾರೆ ಅಂತ ಕೆಲವು ನಿಷ್ಠರು ಅಭಿಪ್ರಾಯಪಟ್ಟಿದ್ದಾರೆ. ಟ್ರಂಪ್ ಮೊದಲ ಅವಧಿಯಲ್ಲಿ ಗುಪ್ತಚರ ಮತ್ತು ರಕ್ಷಣಾ ಪಾತ್ರಗಳಲ್ಲಿ ಸೇವೆ ಸಲ್ಲಿಸಿದ್ದ ಪಟೇಲ್ ಅವರ ಆಯ್ಕೆಯನ್ನ ಅತ್ಯಂತ ಅಪಾಯಕಾರಿ ಆಯ್ಕೆ ಅಂತ ಮಾಜಿ ಅಧಿಕಾರಿಯೊಬ್ಬರು ಟೀಕಿಸಿದ್ದಾರೆ. ಟ್ರಂಪ್ ಅವರ ಮೊದಲ ಅವಧಿಯಲ್ಲಿ ಪಟೇಲ್ ಅವರ ಮುಖ್ಯಸ್ಥರಾಗಿದ್ದ ಮೇಲಾಧಿಕಾರಿಯಾಗಿದ್ದ ಜಾನ್ ಬೋಲ್ಟನ್ ಅವರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದು, ಸೆನೆಟ್ ಈ ನಾಮನಿರ್ದೇಶನವನ್ನ ಪೂರ್ತಿಯಾಗಿ ತಿರಸ್ಕರಿಸಬೇಕು ಅಂತ ಆಗ್ರಹಿಸಿದ್ದಾರೆ. ವರದಿಗಳ ಪ್ರಕಾರ ಪ್ರಸ್ತುತ ಎಫ್ಬಿಐ ನಿರ್ದೇಶಕರಾಗಿರುವ ಕ್ರಿಸ್ಟೋಫರ್ ವ್ರೇ ಅವರ ಹತ್ತು ವರ್ಷಗಳ ಅವಧಿ ಎರಡ್ ಸಾವಿರದ ಇಪ್ಪತ್ತೇಳರವರೆಗೆ ಮುಂದುವರಿಯಲಿದೆ. ಪಟೇಲ್ ಎಫ್ಬಿಐ ನಿರ್ದೇಶಕರಾಗೋಕೆ ವ್ರೇ ರಾಜೀನಾಮೆ ನೀಡಬೇಕು, ಇಲ್ಲ ಅಂತಂದ್ರೆ ಅವರನ್ನ ಟ್ರಂಪ್ ವಜಾಗೊಳಿಸಬೇಕು. ಇನ್ನೊಂದು ಕಡೆ ಪಟೇಲ್ ಅವರ ನಾಮನಿರ್ದೇಶನ ಸೆನೆಟ್ನಿಂದ ದೃಢೀಕರಣಗೊಳ್ಳಬೇಕಾಗತ್ತೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.